Yes, hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ ರಾಜನ. ನೀವು ನೋಡ್ತೀರಾ D Pictures YouTube channel and ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಫ್ಯಾಮಿಲಿ ಅಂದರೆ ಪ್ರೀತಿ ಸಹಜ, ಫ್ಯಾಮಿಲಿ ಅಂದರೆ ಬಂಧನ ಇದ್ದೇ ಇರುತ್ತೆ. ಬಟ್ ಇಲ್ಲೊಂದು ಫ್ಯಾಮಿಲಿಯಲ್ಲಿ ಡ್ರಾಮಾ ಇದೆ. ಈ ಟೈಟಲ್ ಕೇಳಿದ ತಕ್ಷಣ ನಿಮಗೆಲ್ಲ ಅನಿಸ್ಬೋದು what is this ಅಂತ. Family Drama, ಫ್ಯಾಮಿಲಿ ಅಂದಮೇಲೆ ಡ್ರಾಮಾ ಇರೋದು ಸಹಜ. ಆ್ಯಂಡ್ ಫ್ಯಾಮಿಲಿ ಅಂದರೆ ಏನೇನೆಲ್ಲ ಇರುತ್ತೆ, ಈ ಫ್ಯಾಮಿಲಿಯಲ್ಲಿ ಏನಿದೆ ಅಂತ ನಿಮಗೆ ನಾನು ಈ ಫ್ಯಾಮಿಲಿ ಪರಿಚಯ ಮಾಡಿಸ್ತೀನಿ. ಎಸ್, ಬನ್ನಿ, ಇಲ್ಲಿ ನೋಡ್ಬೋದು ಒಂದು ದೊಡ್ಡ ಫ್ಯಾಮಿಲಿನೇ ಕೂತಿದೆ. ಎಸ್, ಎಲ್ಲರೂ ಹಾಯ್ ಹೇಳಿ. ನೀವು ಅಲ್ಲಿಂದಾನೇ ಹೇಳಿ, ಅವ್ರು ಇಲ್ಲಿಂದಾನೇ ಹೇಳ್ತಾರೆ. ಹಾಯ್ ಹೇಳೋಣ.
Hi hi hi
Okay, super. ನೋಡ್ಬೋದು ನಮ್ಮ ಫ್ಯಾಮಿಲಿ ತುಂಬಾನೇ ಎನರ್ಜೆಟಿಕ್ ಆಗಿದೆ. ಅಂಡ್ ಈ ಫ್ಯಾಮಿಲಿ ಡ್ರಾಮಾದ ಕಾನ್ಸೆಪ್ಟ್ ಏನು ಅಂಡ್ Family Drama ಅಂತ ಯಾಕೆ ಟೈಟ್ಲ್ ಇಟ್ಟಿದ್ದಾರೆ ಅಂತ ನಮ್ಮ ಡೈರೆಕ್ಟರ್ನೇ ಕೇಳೋಣ. ಸರ್ ನಮಸ್ಕಾರ, Family Drama ಯಾಕೆ?
hi hi. ಇದು ಒಂದು ರೆಗ್ಯುಲರ್ ಫ್ಯಾಮಿಲಿದು ಅಲ್ಲಿ ಆಗೋ ಕತೆ, ಆದರೆ ರೆಗ್ಯುಲರ್ ಕತೆ ಅಲ್ಲ, ಒಂದು ಸ್ವಲ್ಪ
ಓಕೆ, ರೆಗ್ಯುಲರ್ ಕಥೆನೇ ನಿಜ ಜೀವನದಲ್ಲಿ ನಡೆಯುವಂಥ ಕಥೆನ ಹೇಗೆ?
ನಡಿಬೋದು,
ಓಕೆ
ಇದಾದ್ಮೇಲೆ ಇನ್ಸ್ಪೈರ್ ಆಗ್ಬೋದು.
ಆಗ್ಬೋದು ಜನ, ನಮಗೆ ಗೊತ್ತಿಲ್ಲ
ಓಕೆ, ಪಾಸಿಟಿವ್ ಇನ್ಸ್ಪೈರ್ ಹೇಗೆ?
ಎಲ್ಲರೂ ಹೆಂಗೆ ತಗೋತಾರೋ ಹಾಗೆ. ಸೊ ಬಟ್ ಒಂದು ಫ್ಯಾಮಿಲಿಯಲ್ಲಿ ಒಂದು ಕ್ರೈಮ್ ಕತೆ ಹೇಳಿದ್ದೀವಿ. ಸೊ ಅದೊಂದು ಮಜಾ ಇರುತ್ತೆ, ನೀವು ಎಲ್ಲರೂ ಬಂದು ನೋಡಬೇಕು.
ಓಕೆ, ಅದೇ Family Drama ಅಂತ ಏನ್ ಇಟ್ಟಿದ್ದೀರಾ, ಆ ಹೆಸರನ್ನ ಯಾಕೆ ಚೂಸ್ ಮಾಡಿದ್ರಿ ಅಂತ?
ಆದರೆ Family Drama ಅನ್ನೋದು ಒಂಥರ ಎಲ್ಲರೂ
ಎಲ್ಲರ ಫ್ಯಾಮಿಲಿ ಡ್ರಾಮಾ ನಡೀತಾನೆ ಇರುತ್ತಲ್ಲ, ಸೊ
ಮತ್ತು ಇದು ಸ್ವಲ್ಪ ಎಲ್ಲ ಫಿಲ್ಮ್ಗಳಲ್ಲೂ ನಾವು ಹಳೆ ಕಾಲದಿಂದ ಇದೇನು ಯಾವ ಥರ ಫಿಲ್ಮ್ ಅಂದರೆ ಇದೊಂದು Family Drama ಅಂತ ಹಿಂಗೆ ಹೇಳ್ತಿರ್ತಾರಲ್ಲ, ಅದನ್ನೇ ಇದು ಮಾಡೋಣ.
ಅದಕ್ಕೆ ಅದನ್ನೇ what ಅಲ್ವಾ? ಓಕೆ
ಕ್ಯಾಚಿನೂ ಇರುತ್ತೆ, ಜನಕ್ಕೆ ಈಸಿ ಇರುತ್ತೆ.
ಓಕೆ, ಮತ್ತೊಂದು ಪ್ರಶ್ನೆ ನಿಮಗೆ, ಫ್ಯಾಮಿಲಿ ಡ್ರಾಮಾನ ಜನ ಯಾಕೆ ಬಂದು ಥಿಯೇಟ್ರಲ್ಲಿ ನೋಡಬೇಕು? ಇದೊಂದು ಪ್ರಶ್ನೆ.
ಆದರೆ ಇದು comedy film completely. 2.5 hours ನಿಮ್ಮನ್ನ ಕರ್ಕೊಂಬಂದು ನಗಿಸಿ ಏನೂ ಇಲ್ಲ, it's a comedy film.
ಸೋಷಿಯಲ್ ಮೆಸೇಜ್ ಇದೆಯಾ ಹೇಗೆ? ಇಲ್ಲ.
So 2.5 hours ಎಲ್ಲರ ಜೊತೆ ಕೂತ್ಕೊಂಡು ನಗಂಥ film. So after long time ಈ ಥರ ಒಂದು ಫಿಲ್ಮ್ ಬರ್ತಿದೆ ಅಂತ ನಮ್ಗೆ ಅನಿಸುತ್ತೆ. ಸೊ ಅದಕ್ಕೆಲ್ಲರೂ ಬಂದು ಥಿಯೇಟ್ರಲ್ಲಿ 26 ಜುಲೈ ರಿಲೀಸ್ ಆಗ್ತಿದೆ. ಸೊ ಬಂದು ನೋಡಬೇಕು.
ನೀವೇನಕ್ಕೆ ಫಿಲಮ್ಸ್ಗೆ ಹೋಗ್ತೀರಾ? ಥಿಯೇಟ್ರಿಗೆ ಏನಕ್ಕೆ ಹೋಗ್ತೀರಾ?
ನಾನು ಎಂಟರ್ಟೈನ್ಮೆಂಟ್, ಒಂದು
ಎಸ್
2.5 ಅವರ್ಸ್ ಪಕ್ಕ ಇರುತ್ತೆ.
ಒಳ್ಳೆ ಸ್ಟೋರಿ.
ಎಸ್, ಅದು ಇರುತ್ತೆ.
ಓಕೆ ಓಕೆ, ಸೂಪರ್. ಅಮ್ಮ ನಮಸ್ಕಾರ. ಆ್ಯಂಡ್ ಇವ್ರದ್ದು ಒಂದಷ್ಟು ವಿಡಿಯೋಗಳನ್ನ ನಾನು ಯೂಟ್ಯೂಬಲ್ಲಿ ಕೂಡ ನೋಡಿದ್ದೀನಿ. ಬಟ್ ಆಗ ಅನ್ಕೋತಿದ್ವಿ, ಅಂದರೆ ಮುಂಚೆ ಪರಿಚಯ ಇರಲಿಲ್ಲ ನಮಗೆ, ಅಂದರೆ ಜನಕ್ಕೆ ಪರಿಚಯ ಇರಲಿಲ್ಲ. ಹೋಗ್ತಾ ಹೋಗ್ತಾ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗೋಕೆ ಶುರುವಾದರು, ಯಾವುದೋ ಒಂದು ವಿಡಿಯೋ ಮುಖಾಂತರ ಅನ್ಸುತ್ತೆ. ಅಂದರೆ ಮಗನಿಗೆ ಊಟ ಹೋಗಿ ತೋರಿಸಿರಲ್ಲ, it was
ಹಾಂ,
advertisement.
amazing. ನೋಡಿದಾಗ ನಮಗೂ ಎಷ್ಟು ಫೀಲ್ ಆಯಿತು ಆ ವಿಡಿಯೋ ನೋಡಿದಾಗ.
ಹೌದು.
ಸೂಪರ್ ಅಮ್ಮ, ನಿಮ್ಮ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಈ ಒಂದು ಪಾತ್ರದ ಬಗ್ಗೆ, ಈ ಮೂವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಅಮ್ಮನ ಪಾತ್ರನೇ, ಬಟ್ ಇದೊಂದು ಡಿಫ್ರೆಂಟ್ ಆಗಿರೋ ಅಮ್ಮ. ನೀವು ನಿಜವಾಗ್ಲೂ ಫ್ಯಾಮಿಲೀಸಲ್ಲಿ ನೋಡುವಾಗ ಅಮ್ಮ ಅಂದ್ರೆ ಏನೋ ಒಂದು ಇದು ಮಾಡ್ಬಿಟ್ಟಿರ್ತೀವಿ, ಸ್ಯಾಕ್ರಿಫೈಸಿಂಗ್ ಆಗಿರ್ಬೇಕು, ಪ್ರೀತಿಯಿಂದ ಎಲ್ಲರನ್ನೂ ನೋಡ್ಕೋಬೇಕು, ಫಸ್ಟ್ ಅವ್ರನ್ನೇ ಅವ್ರದ್ದು ಎಲ್ಲಾರನ್ನೂ ಮೊದಲಿಟ್ಬಿಟ್ಟು ಆಮೇಲೆ ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕಂತ.
ಆಮೇಲೆ ಅಮ್ಮ
ಬಟ್ ಇದ್ರಲ್ಲಿ ಅಮ್ಮ ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ. ಸೊ ಅದಕ್ಕೆ ಚಾಲೆಂಜಿಂಗ್ ಆಗಿತ್ತು ಈ ರೋಲ್.
ಅದು ನನಗೆ ಟ್ರೈಲರ್ ನೋಡಿದಾಗ ಕೈಂಡ್ ಆಫ್ ಕ್ರಿಮಿನಲ್
<laughs>
Yes, shades ಇದೆ ಅದಕ್ಕೂ.
Okay, ಎಷ್ಟು ಶೇಡ್ಸ್ ಇದೆ ನಿಮ್ದು ಈ ಒಂದು ಮೂವಿಯಲ್ಲಿ?
Quite a bit, I think, ಅಲ್ಲ, ಈಕ್ವಲ್, ಬಟ್ ಎರಡು ಇದೆ, ಬ್ಯಾಲೆನ್ಸ್ಡ್ ಇದೆ. But negative shades quite a bit ಇದೆ. ಅದಕ್ಕಿಂತ ಒಂದು ಚಾಲೆಂಜಿಂಗ್ ಆಗಿತ್ತು ಒಂಥರ, ಈ ಪಾತ್ರ ಮಾಡಬೇಕು ಅನಿಸ್ತು.
ಓಕೆ, ನಿಮ್ಮ ಪಾತ್ರನ ಜನ ಅಕ್ಸೆಪ್ಟ್ ಮಾಡ್ತಾರಾ ಇದನ್ನ, ಈ ಒಂದು ಪಾತ್ರನ? Because ಇಷ್ಟು ದಿವಸ ನೀವು ಅಮ್ಮನ ಪಾತ್ರ ಏನು ಮಾಡಿದ್ದೀರಾ, it was like very emotional, ಆ ಥರ ಒಂದು ಕ್ಯಾರಿ ಮಾಡಿದ್ದೀರಾ. ಈ ಪಾತ್ರನ ಜನ ಅಕ್ಸೆಪ್ಟ್ ಮಾಡ್ತಾರೆ, ಏನು ಹೇಳ್ತೀರಾ ಜನಕ್ಕೆ?
ಒಂದು ಆರ್ಟಿಸ್ಟ್ ಆಗಿ ನಮಗೆ ಎಲ್ಲ ಥರದ ಪಾತ್ರಗಳನ್ನ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ. ಸೊ ಒಂದು ನಾವು ಮಾಡೋದು ಸಿನಿಮಾದಲ್ಲಿ ನಾವೇ ಅಲ್ಲ, ನಾವು ಮಾಡ್ತಾ ಇರೋದು ಒಂದು ರೋಲ್. ಸೊ ಹಾಗಾಗಿ ನಾವು ಎಷ್ಟು ಆ ಪಾತ್ರಕ್ಕೆ ಜಸ್ಟಿಸ್ ಮಾಡೋಕ್ಕಾಗತ್ತೋ ಅನ್ನೋದು ನಮ್ಮ ಅಭಿನಯದ ಇದ್ರಿರುತ್ತೆ. ಸೊ ಹಂಗಾಗಿ ಈ ಸಿನಿಮಾದಲ್ಲಿ ನಾನು ಬೇರೆ ಒಂದು ರೋಲ್ ಮಾಡ್ತಾ ಇದ್ದೀನಿ. ಅದನ್ನು ನೀವು ದಯವಿಟ್ಟು ನೋಡಿ. ನಾನೇ ಮರ್ಡರರ್ ಅಲ್ಲ, ಸೊ ಆ ದೃಷ್ಟಿಯಿಂದ ನೋಡಿ ನನ್ನ ಆ್ಯಕ್ಟಿಂಗ್ ಬಗ್ಗೆ ಇದು ಪ್ರೋತ್ಸಾಹಿಸಬೇಕು ಅಂತ.
ಈ ತರ ಒಂದು ಪಾತ್ರ ನೀವು ಹೊಸದು ಅನ್ಸುತ್ತೆ ಮಾಡ್ತಿರೋದು. ಡೈರೆಕ್ಟರ್ ಸರ್ ನಿಮಗೆ ಬಂದು ಹೇಳಿದಾಗ ಈ ಒಂದು ಪಾತ್ರನ ಒಪ್ಕೊಳ್ಳೋಕೆ ಮೇನ್ ಸ್ಟ್ರಾಂಗ್ ರೀಸನ್ ಏನಿತ್ತು ಅಂತ?
ಸ್ಟ್ರಾಂಗ್ ರೀಸನ್ ಅಂತಂದರೆ, ಫಸ್ಟ್ ಆಫ್ ಆಲ್ ಅವ್ರ ಕನ್ವಿಕ್ಷನ್, ಆ ಸ್ಟೋರಿಯಲ್ಲಿ ಇದ್ದಿದ್ದ ಅವ್ರ ಕನ್ವಿಕ್ಷನ್ ಆ್ಯಂಡ್ ಥಾಟ್, ಆ ಸಿನಿಮಾದ ಬಗ್ಗೆ, ಕಥೆಯ ಬಗ್ಗೆ ಯೋಚನೆ ಮಾಡಿದ್ರು ಅವರು. ಪೂರ್ತಿ ಎಳೆ ಇತ್ತು ಅದರಲ್ಲಿ. ನನಗೆ ಅದ್ರಲ್ಲಿ ನಂಗೆ ಇಷ್ಟ ಆಗಿದ್ದು ಅಂದರೆ, ಪ್ರತಿ ಸತಿ ನಾನು ಹೋದಾಗಲೂ ಒಳ್ಳೆ ಅಮ್ಮ, ಒಳ್ಳೆ ಅಮ್ಮ, ಒಳ್ಳೆ ಅಮ್ಮ ಮಾಡ್ಕೊಂಡು ಬರೋದು. ಇದರಲ್ಲಿ ನನಗೆ ಅಭಿನಯಕ್ಕೆ ಒಂದು ಅವಕಾಶ ಇದೆ, ಬೇರೆ ಥರದ ಪಾತ್ರಗಳನ್ನು ಮಾಡೋ ಒಂದು ಅವಕಾಶ ಇದೆ. ಆ ನೆಗೆಟಿವ್ ಶೇಡ್ ಅಲ್ಲಿ ಯೋಚನೆ ಮಾಡೋದು, ಆ್ಯಕ್ಚುಲಿ ನೆಗೆಟಿವ್ ಇದು ಮಾಡೋದು ತುಂಬ ಚಾಲೆಂಜಿಂಗ್ ಅಂತ ಹೇಳ್ತಾರೆ, ಅನಿಸ್ತು ನನಗೆ ಕೂಡ. ಸೊ ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಹ್ಞೂ ಅಂದ್ಬಿಟ್ಟೆ ಫಸ್ಟ್.
ಅದೇ ನೋಡಿದೆ ಟ್ರೈಲರಲ್ಲಿ ಮರ್ಡರ್ ಮಾಡೋದು ಈಗ ಅಂತ ಹೇಳ್ತಿರ್ತೀರಲ್ವಾ? Okay, super, thank you. And Ananya ಅವ್ರನ್ನ ನಾವೆಲ್ಲ ನೋಡ್ಬೋದು, ಅನನ್ಯ ಅವ್ರನ್ನ ಆಲ್ರೆಡಿ ನೋಡಿದ್ದೀವಿ, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಏನು ಅಂತ ಒಂದು ಶೋ ಮುಖಾಂತರ ಜನಕ್ಕೆ ತೋರಿಸಿದ್ದಾರೆ. ಎಸ್ ಅನನ್ಯ, ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್. ಓಕೆ, ಈ ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು. ಆ್ಯಂಡ್ ನಿಮ್ಮ ಏನು ಹೆಸರು ಈ ಪಾತ್ರದಲ್ಲಿ ನಿಮ್ಮದು?
ನನ್ನ ಲೈಫಲ್ಲಿ ಹಾಡಾಡೋಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, ಶ್ರುತಿಬದ್ಧವಾಗಂತೂ ಹಾಡಕ್ಕೆ ಬರಲ್ಲ.
Okay,
so ಕ್ಯಾರೆಕ್ಟ್ರಲ್ಲಿ ಅಟ್ಲೀಸ್ಟ್ ಆ ಒಂದು ಹೆಸರಿರಲಿ ಅಂತ ಡೈರೆಕ್ಟರು ನನ್ನ ಪಾತ್ರಕ್ಕೆ ಶ್ರುತಿ ಅಂತ ಹೆಸರಿಟ್ಟಿದ್ದಾರೆ.
ಶ್ರುತಿ, ಸೂಪರ್.
ಆ್ಯಂಡ್ ನಾನು ಇದರಲ್ಲಿ ಅಭಯ್ ಪೇರ್ ರೋಲ್ ಮಾಡ್ತಾ ಇದ್ದೀನಿ.
Okay.
So it's a very simple character, but at the same time ma'am ಹೇಳಿದ್ರಲ್ಲ, ನಾವು ಇಲ್ಲದೇ ಇರೋ ಥರ ಒಂದು ಪಾತ್ರ ಮಾಡೋದೇ ಚಾಲೆಂಜಿಂಗ್ ಅಂತ. I guess ಶ್ರುತಿನೂ ಸ್ವಲ್ಪ ಹಾಗೆ ಅಂತ ಅನ್ಸುತ್ತೆ, ಸ್ವಲ್ಪ ಸಟಲ್ ಆಗಿ ಇರುವಂಥ character compare to Ananya. So ಅದು ನಂಗೆ ಒಂಥರ ಮಜಾ ಇತ್ತು and I thoroughly enjoy. It's a very simple sweet character.
Okay, ನಿಮ್ಮ ಒಂದು ಪಾತ್ರದಲ್ಲಿ I mean ನಿಮ್ಮ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಪ್ಪ ಅಮ್ಮ ಇದಾರಾ ಹೇಗೆ?
ಅದು ನೀವು ಸಿನಿಮಾ ನೋಡಿ.
Okay
ಈ ಫ್ಯಾಮಿಲಿ ಮಧ್ಯೆ ನನ್ನ ಫ್ಯಾಮಿಲಿ ಏನು ಎತ್ತ ಹೆಂಗಾಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
okay, super. And ಈ ಪಾತ್ರನ ಯಾಕೆ, I mean ನೀವು ಸರ್ ಬಂದು ಹೇಳಿದಾಗ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಒಂದು valid reason, okay strong reason ಇರಬೇಕಲ್ವಾ, okay ಈ ಒಂದು ಪಾತ್ರ ನಾನು ಮಾಡಿದ್ರೆ ಜನನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕಲ್ಲ, ಅದ್ರ ಬಗ್ಗೆ ಹೇಳಿ.
I guess ನಾನು ಅವತ್ತು ಆಕಾಶ್ ಹಿಂದಿನ ದಿನ ಕಾಲ್ ಮಾಡಿ ನಾಳೆ ನಾವು ಹಿಂಗೆ can you meet, ಒಂದು ಕ್ಯಾರೆಕ್ಟರ್ ಇದೆ ಒಂದು ಸಿನಿಮಾದು ಹಿಂಗೆ ಅಂತ ಹೇಳ್ದಾಗ್ಲೇ I guess ನಾನು ಆಲ್ರೆಡಿ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದೆ ರೋಲ್ನ. ಈವನ್ ಬಿಫೋರ್ ನನಗೆ ಏನಂತಾರೆ ಸ್ಟೋರಿ ಗೊತ್ತಾಗಕ್ಕೆ ಮುಂಚೆ ನಾನು ಮೀಟು ಮಾಡಿರಲಿಲ್ಲ ಟೀಮ್ನ.
ಓಕೆ
ಇದೇ ಜಾಗದಲ್ಲಿ ನಾನು ನಾಳೆ ಹಿಂಗೆ ಹೋಗ್ತಾ ಇದ್ದೀನಿ ಅಂತ ಮನೇಲಿ ಹೇಳ್ದಾಗ್ಲೂ ಹೊರಡೋಕೆ ಮುಂಚೆನೂ ಆಲ್ the very best, ಚೆನ್ನಾಗಾಗಲಿ ಅಂತ ಹೇಳಿ ಕಳಿಸ್ತಾರಲ್ಲ, I guess already I had accepted that ನಾನು ಈಗ ಹೋಗ್ತಿರೋದೇ ಎಸ್ ಅಂತ ಹೇಳೋದಕ್ಕೆ ಅನ್ನೋ ಫೀಲಿಂಗಲ್ಲಿ ಇದ್ದೆ ಅನ್ಸುತ್ತೆ ನಾನು.
ಓಕೆ. ಹ್ಮ್
ಅಂದರೆ ಮೆಂಟಲಿ ಸಬ್ ಕಾನ್ಷಿಯಸ್ಲಿ ಹಾಗಿದ್ದೆ ನಾನು.
ಹ್ಮ್
ಆ್ಯಂಡ್ ಈ ಲೊಕೇಶನ್ ರೀಚ್ ಆಗಿ ನಾವು I guess ಒಂದು ಹಾಫ್ ಆನ್ ಅವರ್ ಮಾತಾಡಿದ್ದೀವಿ ಅಷ್ಟೇ ಆನ್ the whole. And ಇಲ್ಲಿ ಬೇರೆ ಏನೋ ಆಡಿಷನ್ ಲುಕ್ ಟೆಸ್ಟ್ ಎಲ್ಲ ನಡೀತಾ ಇತ್ತು. And I guess Akarsh, the strong reason to say yes is Akarsh.
Okay.
ನಾನು ಇವ್ರ ಜೊತೆ ಮುಂಚೆ ಎರಡು ಶಾರ್ಟ್ ಫಿಲಮ್ ಥರ ವರ್ಕ್ ಮಾಡಿದ್ದೀನಿ.
ಹ್ಮ್
ಆ್ಯಂಡ್ I knew ma'am ಹೇಳ್ದಂಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಗೊತ್ತಾ ಡೈರೆಕ್ಟರ್ಗೆ ಸ್ಟೋರಿ ಮೇಲೆ, ಆರ್ ನಾನು ಹೀಗೆ ಡೈರೆಕ್ಟ್ ಮಾಡ್ತೀನಿ ಅನ್ನೋ ಒಂದು ಕನ್ವಿಕ್ಷನ್ ಇರುತ್ತೆ ಗೊತ್ತಾ.
ಹ್ಮ್
I guess ಅದು ನಮ್ಮ ಆ್ಯಕ್ಟರ್ಸ್ಗೆ ರೀಸನ್ ಆಗುತ್ತೆ ಎಸ್ ಅಂತ ಹೇಳೋದಕ್ಕೆ. ನನ್ನ ಪಾತ್ರ ಹೆಂಗಿತ್ತು ಏನಿತ್ತು ಅಂತಲೂ ನಾನು ಇನ್ ಡೀಟೇಲ್ ಆಗಿ
ನೆಗೆಟಿವ್ ಶೇಡಾ ಹೇಗೆ?
ಅದು ಫಿಲ್ಮ್ ನೋಡ್ಬೇಕು.
ಅದು ನನಗೇನು ಗೊತ್ತಾಗಬೇಕು ಅನ್ನೋ ನೆಸೆಸಿಟಿ ಇರಲಿಲ್ಲ.
Okay.
He told I feel you fit to this role ಅಂತ he told. ಅವ್ರಿಗೆ ಅನ್ಸಿದೆ ಅಂತಂದರೆ ಇಟ್ಸ್ ನಾ ಈಗ ನನ್ನ ಜವಾಬ್ದಾರಿ ಅವ್ರಿಗೆ ಅನ್ಸಿರೋದನ್ನ ಮಾಡಿ ಪರ್ಫಾರ್ಮ್ ಮಾಡೋದಕ್ಕೆ. And I guess I had already said yes at my home.
And you have given your best. Yeah, okay, super.
Yes yes.
Abhay ಅವರೇ ಹೇಗಿದ್ದೀರಾ? and ನಾನು ನೋಡಿದಾಗ ಒಂದೊಳ್ಳೆ ಡ್ಯಾನ್ಸರ್ ಅಂತ ಅನ್ಸು ಟ್ರೈಲರ್ ನೋಡಿದಾಗ.
Good good, thank you.
ಹೇಗೆ ಡ್ಯಾನ್ಸ್ ಮಾಡಿದ್ದೀರಾ ಮುಂಚೆ ಎಲ್ಲ? ಅಥವಾ
ಹಾಂ, ಅಂದರೆ ಕಾಲೇಜ್ ಲೆವೆಲಲ್ಲಿ ಮಾಡ್ತಿದ್ದೆ.
ಓಕೆ,
ಚಿಕ್ಕವನಿರುವಾಗ ಫಿಲಮ್ಸ್ ನೋಡ್ಕೊಂಡು, ಇವಾಗ ಅಪ್ಪು ಸರ್ ಸಿನಿಮಾದೆಲ್ಲ ನೋಡ್ಕೊಂಡು ಆ ಟ್ರೈ ಮಾಡ್ತಿದ್ದೆ. ಅಷ್ಟು ಚೆನ್ನಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ ಏನೋ.
ಆಫ್ ಸ್ಕ್ರೀನ್ ಕೂಡ ಒಳ್ಳೆ ಡ್ಯಾನ್ಸರೇನಾ ಅಭಯ್ ಅವರು?
ಯಾರು?
ಆಫ್ ಸ್ಕ್ರೀನ್ ಕೂಡ ಒಳ್ಳೆ dancer.
He's a choreographer, he's a dance director.
Oh super, okay, nice, okay super. ಹೇಗಿದೆ ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು? ಈ ಅಭಯ್ ಚಿತ್ರದಲ್ಲಿ ನಿಮ್ಮ ಹೆಸರೇನು?
ಅಭಯ್.
ಅಭಯ್.
ಬಟ್ ನಾನು ರಿಯಲ್ ಲೈಫಲ್ಲಿ ಹಂಗಿಲ್ಲ, ಅವ್ರು ಸುಮ್ಮನೆ ಹೆಸರು ಚೆನ್ನಾಗಿದೆ ಅಂತ.
ಹೆಸರು ಮಾತ್ರ ಸೇಮ್.
ಒಂದು ಆಸ್ಪೆಕ್ಟಲ್ಲಿ ಅದು ಒಂಥರ ಕಾಂಟ್ರಡಿಕ್ಷನ್ ಬರುತ್ತೆ.
ಓಕೆ
ನನ್ನತನ ಬಟ್ ಹೆಸರು ಬೇರೆದಿರುತ್ತೆ, ಅದಕ್ಕೋಸ್ಕರ ಅದಿಟ್ಟ. ಇಲ್ಲಾಂದ್ರೆ ಅದಕ್ಕೂ ನಮಗೇನು ಸಂಬಂಧ ಇಲ್ಲ.
ಓಕೆ, ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡೆ ಮರ್ಡರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ನೋಡ್ಬೋದು.
ಇಲ್ಲ ಇಲ್ಲ, ಅದು ಅಮ್ಮ ಮತ್ತೆ ಅಕ್ಕ ಹೇಳ್ಕೊಟ್ಟಿರ್ತಾರೆ ಅದು ಮಾಡ್ಬೇಕಂತ.
ಓಕೆ
ಇಲ್ಲ ಅಂದ್ರೆ ನನಗಾಗೆ ನಾನು ಹಂಗೆಲ್ಲ ಯೋಚನೆ ಮಾಡೋದು.
ಓಕೆ, ಇವರು ಅಮ್ಮ ಮತ್ತೆ ಅಕ್ಕ ನಿಮಗೆ?
ಅಮ್ಮ ಅಲ್ಲ, ಅಕ್ಕ.
ಅಕ್ಕ, ಅಮ್ಮ ಅಂಡ್ ಅಕ್ಕ ಅಲ್ವಾ?
ಎಸ್.
ಅವ್ರನ್ನ ಅಮ್ಮ ಅಂತ ಅವಾಗಿಂದ ಅವ್ರು ಯಾರನ್ನೂ ಬೈತಾನೆ ಇದ್ದಾರಲ್ವಾ ಏನೋ ವಿಷಯಕ್ಕೆ ನೋಡ್ತಿದ್ದೀನಿ. ಓಕೆ,
ಅಯ್ಯೋ, ಅದೆಲ್ಲ ಯಾಕೆ ಹೇಳೋದು?
ಅದು ಬರುತ್ತೆ, ಬಟ್
ಆಮೇಲೆ ಹೊರಗಡೆ ಹೋದ್ಮೇಲೆ ಅಳಿಯುರಂತೆ.
ಅದೇ Family Drama ಅಲ್ವಾ, ಸ್ವಲ್ಪ ಮಾಡಬೇಕು ಅಂತ.
ಸೂಪರ್. ಓಕೆ, ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು.
ಅದೇ ಅಭಯ್ ಅಂತ ಮಾಡ್ತಾ ಇದ್ದೀನಿ. ತುಂಬ ಶೋಕಿ ಮಾಡೋ ಕ್ಯಾರೆಕ್ಟ್ರು. ನನ್ನ ಡ್ರೆಸ್ಸಿಂಗ್, ನನ್ನ ಕ್ಯಾರೆಕ್ಟರ್ ಡಿಸೈನ್ ಆಗಿರೋದು ಅದೆಲ್ಲ ಏನೇ ತೊಗೊಂಡ್ರು ಫುಲ್ ಶೋಕಿ ಮಾಡೋ ಕ್ಯಾರೆಕ್ಟ್ರು. ಹಾಗಂತ ಏನು ಇನಿಷಿಯಲಿ ಒಂಥರ ರೆಸ್ಪಾನ್ಸಿಬಿಲಿಟಿ ಅದು ಇದು ಎಲ್ಲ ಏನೂ ಇರಲ್ಲ, ಮಜಾ ಮಾಡಿಕೊಂಡು ಒಂದು ಹುಡುಗಿ ಹಿಂದೆ ಹೋಗ್ಕೊಂಡು ಆ ಥರ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಫ್ಯಾಮಿಲಿ ಒಂದಿಷ್ಟು ಕಷ್ಟದಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೊ ಅದರಿಂದ ಆಚೆ ಬರೋಕ್ಕೆ ಏನಾದರೂ ತಲಾಟೆ ಮಾಡ್ತಾನ ಅಥವಾ ಕೊಳೆ ಮಾಡ್ತಾನ, ಅದು ಥಿಯೇಟ್ರಲ್ಲಿ ನೋಡಬೇಕು.
ಓಕೆ, ಒಂದು ಸಸ್ಪೆನ್ಸ್ ಇದೆ ಒಟ್ಟಿನಲ್ಲಿ
Yes.
ಹೌದು ಹೌದು.
ಮೂವಿಯಲ್ಲಿ ಅಲ್ವಾ? ಓಕೆ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಒಂದು ಫ್ಯಾಮಿಲಿ ನೋಡುವಂಥ ಮೂವಿನೇ ಅಲ್ವಾ?
Yes.
S.
Anybody.
Anybody. Okay, and ಇವರು ಇದನ್ನು ಕೊಟ್ಟರು ನಮಗೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಖರ್ಚಾಗುತ್ತೆ.
ಈ ತರ ಎಲ್ಲ ಜನಕ್ಕೆ ಹೊರಗಡೆ ಕೊಟ್ಕೊಂಡು ಬಂದ್ರೆ 100% ಎಲ್ಲರೂ ಇದೆ. ಓಕೆ, ಎಸ್. ಅಂಡ್ ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು. ಪಾತ್ರದಲ್ಲಿ ನಿಮ್ಮ ಹೆಸರೇನು?
ನಾನು ದಿವ್ಯಾ ಅಂತ ಪಾತ್ರ ಮಾಡ್ತಾ ಇದ್ದೀನಿ.
ದಿವ್ಯಾ. ಓಕೆ, ಚಿಕ್ಕ ಹುಡುಗಿ ಪಾತ್ರ ಮಾಡ್ತಿದ್ದೀರಾ?
ಇದು ಅಮ್ಮ ಅಂತೂ ಅಲ್ಲ ಡೆಫಿನೆಟ್ಲಿ.
ಓಕೆ
ಸೊ ಅಭಯ್ ನನ್ನ ತಮ್ಮ ಆ್ಯಂಡ್ ರೇಖಾ ಮ್ಯಾಮ್ ನನ್ನ ಅಮ್ಮ ಪಾತ್ರ ಮಾಡ್ತಿದ್ದಾರೆ. ಸೊ ನಾವು ಒನ್ ಫ್ಯಾಮಿಲಿ, ಒನ್ ಯೂನಿಟ್. But ನಾವು ಎಲ್ಲರೂ ಕಿತ್ತಾಡ್ತಾ ಇರ್ತೀವಿ ಯಾವಾಗ್ಲೂ. ನಾನು ಅಮ್ಮನ ಮಾತು ಕೇಳೋದಿಲ್ಲ, ಇವನ್ ಜೊತೆ ಯಾವಾಗಲೂ ಕಿತ್ತಾಡೋದು. ಸೊ ನಮ್ಮ ಫ್ಯಾಮಿಲಿ ಡೈನಮಿಕ್ಸ್ ಈ ಥರ. ಆ್ಯಂಡ್ ನನಗೆ ನಂದೇ ಆಸೆ ಇದೆ, ನಾನು ಏನೋ ಕೆಲಸ ಮಾಡಬೇಕು, ಏನೋ ಮನೆ ಬಿಟ್ಟು ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಅಮ್ಮ ಯಾವಾಗಲೂ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಕಾಡ್ತಾ ಇರ್ತಾರೆ. ನಂಗೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ.
ಓಕೆ, ಮೂವಿಯಲ್ಲಿ ಏನು ಏಜ್ ನಿಮ್ದು?
ಎಷ್ಟು ಏಜ್ ಇರ್ಬೋದು?
ಹಾಂ, ಸರ್ನ ಕೇಳ್ತಿದ್ದೀರಾ?
29.
It is irrelevant almost.
29.
ಯಾಕೆಂದ್ರೆ ಹೆಣ್ಮಕ್ಳು ನೀವು ಒಂದು ಗ್ರಾಜುಯೇಷನ್ ಆಗಿದ ತಕ್ಷಣ ಈ ಪ್ರಾಬ್ಲಮ್ ಬಂದೇ ಬಂದ್ಬಿಡುತ್ತೆ.
ಯಾ,
ಗ್ರಾಜುಯೇಷನ್ ಆಗಿದ ತಕ್ಷಣ ಫಸ್ಟ್ ಕ್ವೆಶನ್ ಪೇರೆಂಟ್ಸ್ ಹಾಕೋದು ಯಾವಾಗ ಮದುವೆ, ಯಾವಾಗ ಮದುವೆ. ನೀವು ಪೇರೆಂಟ್ಸ್ ಕೇಳ್ತಾ ಇದ್ರು ಸೊಸೈಟಿ ಕೇಳ್ತಾ ಕುತ್ಕೊಳ್ಳುತ್ತೆ.
ಕೇಳೇ ಕೇಳ್ತಾರೆ.
ಸೊ ಇದು ದಿವ್ಯನ್ I think ಒಂದು ಫಿಕ್ಸ್ ಇರೋದು ಅದೇ, ಇವರು ಮದುವೆ ಮಾಡ್ಕೊಳ್ಳೋದು ಏನೋ ಮಾಡಿಸ್ಬೇಕು ಅಂತ ಅನ್ನೋದು. ಬಟ್ ಇವ್ರಿಗೆ ಒಂದು ಕೆಲಸ ಬೇಕು, ದುಡ್ಡು ಬೇಕು, ಇಲ್ಲಿಂದ ಹೇಗಾದ್ರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅನ್ನೋ ಒಂದು ಆಂಬಿಷನ್ ಇದೆ ಅವಳಿಗೆ. ಬಟ್ ಇದು ಅಮ್ಮಂಗೆಲ್ಲ ಅರ್ಥ ಆಗಲ್ಲ, ಬರೀ ಏನಿದ್ರು ಗಂಡ್ ಮಗು ಇವೆಲ್ಲ ಮಾಡೋದು, ನೀನು ಮದ್ವೆ ಮಾಡ್ಕೋ ಅನ್ನೋದು ಒಂದಿರತ್ತೆ.
ಅದೊಂದು ಇದ್ದೇ ಇರುತ್ತೆ.
ಸೊ ಅವಳಿಗೂ ಯಾವಾಗ್ಲೂ ಅನ್ಸ್ತಾ ಇರುತ್ತೆ, ಇದೇ ಒಂದೇನ ನಾನು ಮಾಡೋಕ್ಕಾಗೋದು ಲೈಫಲ್ಲಿ, ನಾನು ಇನ್ನೂ ಜಾಸ್ತಿ ಮಾಡ್ಬೋದು ಅನ್ನೋದೊಂದು ಈಕ್ವಾಲಿಟಿಗೆ ಬರಕ್ ಟ್ರೈ ಮಾಡ್ತಿದ್ದಾಳೆ.
ಎಸ್,
ನನ್ನ ತಮ್ಮನ್ನಷ್ಟೇ ನಾನು ಅಂತ ಒಂದು ಇದಿದೆ ಅವಳಿಗೆ,
ನಾವ್ ಯಾರಿಗೇನ್ ಕಮ್ಮಿ ಇಲ್ಲ ಅಂತ.
ಹೌದು.
ಯಾರಿಗೂ ಕಡಿಮೆ ಇಲ್ಲ ಅಂತ. ಸೊ ಇವ್ರ ಮನೆಯಲ್ಲಿ ಇವಳನ್ನ ತುಂಬಾ ಅಂಡರ್ಮೈನ್ ಮಾಡ್ಬಿಟ್ಟಿದ್ದಾರೆ. ನಿಂಗೆ ಯಾಕೆ ಬೇಕಾಗತ್ತೆ ದುಡ್ಡು, ನಿಂಗೆ ಯಾಕೆ ಬೇಕಾಗತ್ತೆ ಇದು, ನೀನ್ ಬರೀ ಮದುವೆ ಮಾಡ್ಕೊಂಡು ಹೋಗು ಅಂತ. ಸೊ ಅದನ್ನೊಂಥರ ಬ್ರೇಕ್ ಮಾಡೋದಕ್ಕೆ ಶೀಸ್ ಟ್ರೈಂಗ್ ಟು ಅದೇ ಇವಾಗ ಕೆಲಸ ಹುಡ್ಕೊಂಡು ತಾನೇ ಏನೋ ಒಂದು ಮಾಡೋದು ಸ್ವಂತವಾಗಿ ಅನ್ನೋದು ಅವಳದು ಮೇನ್ ಟ್ರ್ಯಾಕ್.
ನಾರ್ಮಲ್ ನಮ್ಮ ಲೈಫಲ್ಲಿ ನಡೆಯುತ್ತಲ್ವ, ನಾರ್ಮಲ್ ಆಗಿ ಹುಡುಗಿರನ್ನೇ ಡಾಮಿನೇಟ್ ಮಾಡ್ತಾರೆ, ಮದ್ವೆ ಆಗಿ ಹೋಗು, ಎಜುಕೇಶನ್ ಮುಗಿಸು, ಅದೇ ಒಂಥರ. ಸೂಪರ್ ಸರ್, ನೀವು ರಿಯಲ್ ಲೈಫ್ ಏನಾದ್ರು ಕಲೆಕ್ಟ್ ಮಾಡ್ಕೊಂಡು ಬಂದು ಮೂವಿಯಲ್ಲಿ ಹಾಕಿದ್ದೀರಾ ಅಂತ ಗೊತ್ತಾಗ್ತಿದೆ. Super. Okay.